ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಅತ್ತೆ ಮಗಳು ಮನೆಗೆ ಬಂದಿದ್ದೀವಿ. ಇವತ್ತು half saree function ಇದೆ. ಸೊ ಅದಕ್ಕೋಸ್ಕರ ಎಲ್ಲರೂ ಸೇರಿದ್ದೀವಿ. ಬನ್ನಿ, ಇವತ್ತು ನಮ್ಮ ಅಪ್ಪನ ಮನೆ ಕಡೆ ಯಾರ್ಯಾರಿದ್ದಾರೆ ಅಂತ ತೋರಿಸ್ತೀನಿ. ಇವರು ನಮ್ಮ ಚಿಕ್ಕಪ್ಪ, ನಮ್ಮಪ್ಪ ಇದಾರಲ್ಲ ಅವ್ರ ತಮ್ಮ. ಸೊ ನೆಕ್ಸ್ಟ್ ಹೀಗೆ ಪರಿಚಯ ಮಾಡ್ಕೊಂಡು ಹೋಗ್ತೀನಿ.
ನಾವು ಬರೋಷ್ಟರಲ್ಲಿ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಇವಾಗ ಎಲ್ಲರೂ ಶಾಸ್ತ್ರ ಮಾಡ್ತಾಯಿದ್ರು. ನಾವು ಹಂಗೇನೆ ನಮ್ಮ ಚಿಕ್ಕಪ್ಪ ಇನ್ಯಾವಾಗ ಶಾಸ್ತ್ರ ಮಾಡ್ತೀರಾ, ಹೋಗಿ ಶಾಸ್ತ್ರ ಮಾಡಿ ಅಂತ ಬೈತಾಯಿದ್ರು. ಅದಕ್ಕೆ ಇವಾಗ ನಾವು ಶಾಸ್ತ್ರ ಮಾಡ್ತಾಯಿದ್ವಿ. ಎಲ್ರದ್ದು ಶಾಸ್ತ್ರ ಮಾಡಾಗಿತ್ತು, ನಾವು ಲಾಸ್ಟಲ್ಲಿ ಮಾಡ್ತಾಯಿದ್ದೀವಿ. ನನ್ನ ತಂಗಿ ಕೂಡ ಬಂದಿದ್ದಾಳೆ ಬೆಂಗಳೂರಿಂದ. ಅಮ್ಮ, ಅವಳು, ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಸೇರೋದಕ್ಕೆ ಒಂದು ವೆಕೇಷನ್ ಅಂತ ಹೇಳ್ಬೋದು. ಒಂಥರ ಮಕ್ಳುಗಳನ್ನ ನೋಡ್ತಾ ಇದ್ದರೆ ಇಷ್ಟು ಬೇಗ ಬೆಳೆದ್ಬಿಟ್ರಾ ಅನಿಸ್ತಾ ಇರುತ್ತೆ. ಹೇಳೋಕ್ಕೆ ಆಗೋದಿಲ್ಲ ಮಕ್ಕಳು ಎಷ್ಟು ಬೇಗ ಬೆಳೀತಾರೆ ಅಂತ. ಬಟ್ ತುಂಬ ಖುಷಿಯಾಗುತ್ತೆ ನನಗೆ. ನಮ್ಮಪ್ಪನ ಮನೆ ಕಡೆ function ಗೆ ಹೋಗೋಕ್ಕಂದ್ರೆ ತುಂಬ ಇಷ್ಟ. ಯಾಕಂದರೆ ಎಲ್ಲರೂ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಒಂದು ಸಣ್ಣ ಪುಟ್ಟ function ಆದ್ರೂ ಅಷ್ಟೇ ತುಂಬ ಎಂಜಾಯ್ ಮಾಡಿಕೊಂಡು ಖುಷಿಯಾಗಿರ್ತಾರೆ. ಯಾವುದೇ ರೀತಿ ಮನಸ್ತಾಪ, ಜಗಳ ಎಲ್ಲೇ ಒಂದು function, ನನಗಂತೂ ನಂಗೆ ಬೇರೆ ಕಡೆ function ಗಳು ಹೋಗೋಕ್ಕೆ ಬೇಜಾರು. ಏನಾದರೂ ಒಂದು ಬೇಜಾರು, ಹಿಂಸೆ ಏನಾದರೂ ಅಂದ್ಕೊತಾನೆ ಇರ್ತಾರೆ, ಹಿಂಗೆ ಹಂಗೆ ಅಂತ. ಬಟ್ ನಮ್ಮ ಅತ್ತೆ ಮನೆ ಕಡೆ ಆ ಥರ ಅಲ್ಲ. ನಮ್ಮ ಅಪ್ಪನ ಮನೆ ಕಡೆ ಎಲ್ಲರೂ ಖುಷಿ ಖುಷಿಯಾಗಿ ಮಾಡ್ತಾರೆ. ಬನ್ನಿ ಇವಾಗ ತೋರಿಸ್ತೀನಿ. ಇವರು ನಮ್ಮ ದೊಡ್ಡತ್ತೆ ಮಗಳು ಸುಕನ್ಯಾ ಅಂತ, ಇವಳು ಲತಾ, ನಮ್ಮದು ಮಧ್ಯದತ್ತೆ ಮಗಳು. ಇವಾಗ function ಮಾಡ್ತಾ ಇದ್ದಲ್ಲ ರಮ್ಯಾ, ಸೌಮ್ಯ, ಅವರು ನಮ್ಮ ಚಿಕ್ಕತ್ತೆ ಮಕ್ಕಳು. ನಮ್ಮ ಲತಾ ಫುಲ್ ಮೇಕಪ್ ಮಾಡ್ಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ ಮಗಳದು function ಗೋಸ್ಕರ. ಅದನ್ನೇ ರೇಗಿಸ್ತಾ ಇದ್ದೀನಿ, ಓ ಎಲ್ಲ ರೆಡಿ ಆಗಿಬಿಟ್ಟಿದ್ದಾಳೆ, ವೈಟಿಗೆ ಬಂದ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಫೋಟೋಗೆ ನಿಂತ್ಕೊಂಡಿದ್ದಾಳೆ ಅಂತ. ಬಟ್ ತುಂಬ ಕ್ಯೂಟು, ಮನಸ್ಸಿಂದ ತುಂಬ ಒಳ್ಳೆಯವರಿದ್ದಾರೆ ಎಲ್ಲರೂ. ಮೇಲ್ಗಡೆನೂ ಅಷ್ಟೇ ಏನು ತೋರಿಕೆ ಇಲ್ಲ, ಹೇಗಿದ್ದಾರೋ ಹಾಗೆ ಆರಾಮಾಗಿ ಖುಷಿ ಖುಷಿಯಾಗಿ ಇರೋ ಲೈಫ್ನ ಎಂಜಾಯ್ ಮಾಡ್ಕೊಂಡಿರ್ತಾರೆ. ಸೊ ನನಗೆ ಅದಕ್ಕೆ ತುಂಬ ಇಷ್ಟ ಆಗ್ತಾರೆ ಯಾವಾಗ್ಲೂ ನಮ್ಮ ಅಪ್ಪನ ಮನೆ ಕಡೆ. ನಮ್ಮ ಅತ್ತೆ ಮಕ್ಕಳಾಗಿರ್ಬೋದು, ನಮ್ಮ ಚಿಕ್ಕಪ್ಪನ ಮಗಳಾಗಿರ್ಬೋದು, ಎಲ್ಲರೂ ಅಷ್ಟೇ. ಇಲ್ಲಿ ನೋಡಿ ನಮ್ಮ ಚಿಕ್ಕಪ್ಪನ ಮಗಳು ಪುಟ್ಟಿ ಅಂತ, ನನ್ನ ತಂಗಿ ಮಗಳು. ಮತ್ತು ಇವರು ಬಂದು ನಮ್ಮ ಅತ್ತೆ ಸೊಸೆ, ಹೊಸ ಸೊಸೆ ಇವರು. ನಮ್ಮ ಮನೆಗೆ, ನಮ್ಮ ಫ್ಯಾಮಿಲಿಗೆ ಹೊಸ ಎಂಟ್ರಿ. ಮದುವೆ ವಿಡಿಯೋ ಆಗಲೇ ಹಾಕಿದ್ದೀನಿ ನಾನು, ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಮದುವೆ ವಿಡಿಯೋನೂ ಅಷ್ಟೇ ತುಂಬ ಚೆನ್ನಾಗಿದೆ. ಪಿಂಕು ಅಂತ ಮನೇಲೆಲ್ಲ ಪಿಂಕು ಅಂತ ಕರಿತೀವಿ, ನನಗೂ ಅದೇ ಹೆಸರು ನೆನಪಿರೋದು. ಅವಳು ಅಷ್ಟೇ ನಮಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾಳೆ. ನಮ್ಮ ಅತ್ತೆ ಮಕ್ಕಳೆಲ್ಲ ಹೇಳ್ತಾ ಇರ್ತಾರೆ, ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾಳೆ ನಮ್ಮ ಥರನೇ ಅವರು ಅಂತ. ಸೊ ನಮಗೂ ಅದೇ ಥರ ಬೇಕಿತ್ತು. ನಮ್ಮ ಅತ್ತೆ ಜೊತೆ ಅಡ್ಜಸ್ಟ್ ಆದರೆ ಎಲ್ರಿಗೂ ಖುಷಿ. ನಮ್ಮ ಅತ್ತೆನೂ ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ, ಅವರು ಅತ್ತೆನ ಚೆನ್ನಾಗಿ ನೋಡ್ಕೊತಾರೆ. ಸೊ ಬನ್ನಿ ಇವಾಗ ಫಂಕ್ಷನಲ್ಲಿ ಏನೇನು ತಂದಿದ್ದಾರೆ ಅಂತ ನೋಡೋಣ. ಈ ಥರ ಶಾಸ್ತ್ರದಲ್ಲಿ ಇವಾಗ ಸಕ್ಕರೆ ಹೆಚ್ಚು ಇದೆಲ್ಲ ರೆಡಿಮೇಡ್ ಸಿಗುತ್ತೆ, ಎಲ್ಲ ಅಂಗಡಿಲೇ ತಂದಿರೋದು. ಈಗ ಯಾರೂ ಮಾಡೋದಕ್ಕೆ ಹೋಗಲ್ಲ. ಮತ್ತು ಅಷ್ಟು ದೊಡ್ಡ ಅಚ್ಚುಗಳು ಯಾರು ಎಲ್ಲೂ ಇರಲ್ಲ. ಎಲ್ಲ 9 9 ತುಂಬಿದ್ದಾರೆ. ಮೋಸ್ಟ್ ನಮ್ಮ ಅತ್ತೆಯವ್ರು ತಂದಿರೋದು, ಅಮ್ಮನ ಮನೆ ಕಡೆಯಿಂದ ತಂದು ಶಾಸ್ತ್ರ ಮಾಡ್ತಾರೆ. ಫಸ್ಟು ಲಂಗ ದಾವಣಿ ಹೊಲ್ಸಿದಾಳೆ ನಮ್ಮ ಸೌಮ್ಯ, ಅದನ್ನು ಹಾಕ್ಕೊಂಡು ನೆಕ್ಸ್ಟು ಅತ್ತೆಯವರು ಸ್ಯಾರಿ ತಂದಿದ್ದಾರೆ. ಸೊ ಆ ಸ್ಯಾರಿನ ಚೇಂಜ್ ಮಾಡ್ಕೊತಾಳೆ. ತುಂಬ ಚೆನ್ನಾಗಾಯಿತು function. ತಟ್ಟೆ ನನಗಿದು ಎಲ್ಲರೂ function ಗೆ ಹೋದರೆ ತಟ್ಟೆಲಿ ಏನೇನು ತುಂಬಿದ್ದಾರೆ ಅಂತ ನೋಡೋಕ್ಕೆ ಕ್ಯೂರಿಯಾಸಿಟಿ ಜಾಸ್ತಿ ನನಗೆ, ಯಾವ್ಯಾವ ತಟ್ಟೆಲಿ ಏನೇನು ತುಂಬಿದ್ದಾರೆ ಅಂತ. ಕಾಮನ್ ಆಗಿದ್ರೂ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ನಂಗೆ ಯಾವಾಗ್ಲೂ. ನಿಮಗೆಲ್ಲ ಹಾಗೇನಾ? ನಾನಂತೂ ಯಾವ function ಗೆ ಹೋದ್ರೂ ತಟ್ಟೆಲಿ ಏನೇನು ತುಂಬಿದ್ದಾರೆ ಮತ್ತು ಮೇಕಪ್ ಐಟಮ್ಸ್ ಎಲ್ಲ ಇಟ್ಟಿರ್ತಾರಲ್ಲ, ಅದೆಲ್ಲ ನೋಡೋಕೆ ತುಂಬ ಇಷ್ಟ ಆಗುತ್ತೆ. ಅದಾದಮೇಲೆ ಬನ್ನಿ ಒಳಗಡೆ ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ. ಇಲ್ಲಿ ನೋಡಿ, ನಮ್ಮದು ಚೋಟು ಮೋಟುಗಳೆಲ್ಲ ಕೂತಿದ್ದಾರೆ. ನನ್ನ ಚಿಕ್ಕ ಮಗಳು, ಅವ್ರ ಅಮ್ಮಮ್ಮ ಬಂದ ತಕ್ಷಣ ಅವ್ರು ಬಿಟ್ಟು ಅಳ್ಳಾಡಿಲ್ಲ. ನನ್ನ ತಂಗಿ ಮಗಳು ಬಂಗಾರಿ, ಇವಳು ನಮ್ಮ ಪುಟ್ಟಿ ಮಗಳು ಮುದ್ದು. ಸೊ ಈ ಕಡೆ ನಮ್ಮ ದೊಡ್ಡತ್ತೆ ಇವರೇ, ಇವರು ನಮ್ಮ ಚಿಕ್ಕಮ್ಮ, ಇವ್ರು ನಮ್ಮ ದೊಡ್ಡತ್ತೆ, ನಮ್ಮ ಚಿಕ್ಕತ್ತೆ ಸೊಸೆ, ಮತ್ತು ಇವ್ರು ನಮ್ಮದು ಎರಡನೇ ಅತ್ತೆ, ಮಧ್ಯದತ್ತೆ ಸೊಸೆಯವರು. ಯಾವುದೇ function ಆದ್ರೂ ಅಷ್ಟೇ ನಾವು ಎಲ್ಲರೂ ಸೇರೇ ಸೇರ್ತೀವಿ. ಇದು ಇವ್ರ ಮಗಳು. ಈ ರೀತಿ ನಾವು ಯಾವುದೇ function ಗಾದ್ರೂ ಅಷ್ಟೇ ನಮ್ಮನೆ function ಅಂತಲೇ ಎಲ್ಲರೂ ರೆಡಿಯಾಗಿ ಬರ್ತೀವಿ. ಮತ್ತು ಕೆಲಸನೂ ಹಂಗೇ ಎಲ್ಲರೂ ಶೇರ್ ಮಾಡ್ಕೊಂಡು ಮಾಡ್ತೀವಿ. ತುಂಬ ಖುಷಿ ಖುಷಿಯಾಗಿ ಮಾಡ್ತೀವಿ. ಇಲ್ಲಿ ನೋಡಿ, ಅಕ್ಕ ತಂಗೀರು ಸೇರಿಬಿಟ್ಟಿದ್ದಾರೆ. ಅವ್ರನ್ನಂತೂ ಒಬ್ರಿಗೊಬ್ರು ಬಿಟ್ಟಿರ್ತಾ ಇಲ್ಲ, ಫುಲ್ಲು ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಆ ಥರ ಇರೋದೇ ನಮಗೂ ಇಷ್ಟ. ನಮ್ಮನೇಲಿ ಹೆಣ್ಮಕ್ಳು ಸಾಮ್ರಾಜ್ಯನೇ ಜಾಸ್ತಿ, ಹೆಣ್ಮಕ್ಳೇ ಜಾಸ್ತಿ ಇರೋದು. ಸೊ ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ನಾವು ಇಲ್ಲೊಂದು ಈಗ ಹರಸಾಹಸ ಮಾಡ್ತಾ ಇದ್ವಿ, ಎಲ್ಲರೂ ಕೂರಿಸಿ ಫೋಟೋ ತೆಗಿಯೋಣ ಅಂತ. ಇದು ಹೆಂಗಾಗುತ್ತೆ ಅಂದರೆ ಒಂದೇ ತಕ್ಕಡಿಲಿ ಎಲ್ಲ ಕಪ್ಪೆಗಳನ್ನೂ ಕೂರಿಸ್ದಂಗೆ ಆಗ್ತಾ ಇದೆ. ಬನ್ನಿ, ಆಗುತ್ತಾ ಇಲ್ವಾ ನೋಡೋಣ.
ಅಕ್ಕ ಅಕ್ಕ, ಇಲ್ಲಿ ನೋಡು, ಇಲ್ಲಿ ನೋಡು ಬಂಗಾರ, ಇಲ್ಲಿ ಬಂಗಾರ. ಏ ಜಡ ಬಿಡೆ ಅಪ್ಪಿ ಮಿಂಚುಮ್ಮ, ಇಲ್ಲಿ ನೋಡು. ಅಯ್ಯೋ, ಇವು ಫೋಟೋ ತೆಗ್ದು ಅದಾಯ್ತು. ಇಲ್ಲಿ ನೋಡಿ ಮಿಂಚು, ಈ ಮುದ್ದು ಈ ಕಡೆ ಬಾ ಮಗಳೇ. ಅಯ್ಯಪ್ಪ, ಇಲ್ಲಿ ಮಿಂಚು,
ಮಿಂಚು ಸುಮ್ಕುಗಳಿಗೆ ಕರೆಕ್ಟ್ ಕೂತ್ಕೋ. ಈ ಕಡೆ ಬರೇ, ಇಲ್ಲಿ ಕೂರಪ್ಪ, ಇಲ್ಲಿ ಅಕ್ಕನ ಪಕ್ಕ, ಇಲ್ಲಿ ಮಾಕಂದು. ಇಲ್ಲಿ ನೋಡ್ರಿ ಮಿಂಚು, ಇಲ್ಲಿ ನೋಡು.
ಇಲ್ಲಿ ನೋಡ್ರಿ. ಏ ಅದು ಬಿಡು ಪಾಪ. ಇಲ್ಲಿ ನೋಡಿ, ಸ್ಮೈಲ್ ಸ್ಮೈಲ್ ಅಪ್ಪಿ, ಸ್ಮೈಲ್.
ಅಮ್ಮ ಅಮ್ಮ ಅಮ್ಮ, ಎಲ್ಲ ದೊಡ್ಡಮ್ಮ ನೋಡ್ರಿ. ಇವ್ರಿಬ್ರು ನೋಡು, ಇವೆರಡ.
ಹೋಗಿ.
ಇದು ನಾವು ಮೂರು ಜನ ಸಿಸ್ಟರ್ಸು, ನಾನು, ಮೇಘ ಮತ್ತು ನಮ್ಮ ಚಿಕ್ಕಪ್ಪನ ಮಗಳು ರೂಪಾ. ಇಲ್ಲಿ ನಮ್ಮಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಮತ್ತು ಇವರು ನಮ್ಮದು ರಿಲೇಟಿವ್ಸು. ಸೊ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಒಂಥರ ನನಗೆ ಈ ಥರ function ಗೆ ಬರೋಕ್ಕೆ ಏನಕ್ಕೆ ಇಷ್ಟ ಅಂದರೆ, ತುಂಬ ಅಪರೂಪಕ್ಕೆ ನಮ್ಮ ನೆಂಟರುಗಳನ್ನೆಲ್ಲ ನೋಡ್ತೀನಿ. ಒಂಥರ ಹೊಸ್ದಾಗಿ ನೋಡ್ದಂಗೆ ಅನಿಸ್ತಾ ಇರುತ್ತೆ, ಮತ್ತು ಪರಿಚಯ ಇರುತ್ತೆ, ನೆನಪಿರುತ್ತೆ ಯಾವಾಗ್ಲೂ. ಇಲ್ಲೊಂದು ಕಾಮಿಡಿ ಏನಾಯ್ತು ಅಂತಂದರೆ, ನಮ್ಮ ರಿಲೇಟಿವ್ಸ್ ಒಬ್ಬರು ಮಾತಾಡಿಸ್ತಾ ಇದ್ರು ನಮ್ಮನ್ನು. ನಾವು ಓಕೆ ಅಂದ್ಬಿಟ್ಟು ಮಾತಾಡ್ತಾ ಇದ್ವಿ. ನನಗೆ ನೆಂಟರು ಅಂತ ಗೊತ್ತಾಗ್ತದೆ, ಬಟ್ ಯಾರು ಅಂತ ಗೊತ್ತಿಲ್ಲ. ನಾನು ನನ್ನ ತಂಗಿ ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಾ ಇದ್ದೀವಿ. ನಮ್ಮ ಅಮ್ಮಂಗೂ ಯಾರು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮಮ್ಮ ನಮ್ಮನ್ನು ಕೇಳ್ತಾ ಇದ್ದಾರೆ ಯಾರು ಯಾರು ಅಂತ, ಬಟ್ ನಮ್ಗೆ ಹೇಳೋಕ್ಕೆ ನಮಗೆ ಗೊತ್ತಾಗ್ತಾಯಿಲ್ಲ ಯಾರು ಅಂತ. ಆದರೆ ನೆಂಟರು ಅಂತ ಗೊತ್ತಿತ್ತು. ನಾವು ಸುಮ್ಮನೆ ಹಂಗೆ ಮ್ಯಾನೇಜ್ ಮಾಡ್ಬಿಟ್ವಿ. ಸುಮ್ಮನೆ ರೀ ಮಮ್ಮಿ, ನಿಮ್ಗೆ ಗೊತ್ತಿಲ್ವಾ, ಗೊತ್ತಿಲ್ಲ ಅಂದರೆ ಬಿಡಿ ಪರವಾಗಿಲ್ಲ, ಸುಮ್ಮನೆ ಮಾತಾಡ್ಸಿ ಅಂದ್ಬಿಟ್ಟು. ಆಮೇಲೆ ಹೋದ್ಮೇಲೆ ಬೈತಾ ಇದ್ವಿ, ಏನು ಮಮ್ಮಿ ನಮಗೂ ಗೊತ್ತಿಲ್ಲ, ನೆಂಟರು ಅಂತ ಗೊತ್ತು ಮಾತಾಡ್ತಾ ಇದ್ವಿ, ನೀವು ಬಂದ್ಬಿಟ್ಟು ಹಿಂಗೆ ಕೇಳ್ತಾ ಇದ್ದೀರಲ್ಲ ಅಂತ. ಹಾಗೆ ಗೊತ್ತಿರೋರಾಗಿರೋದ್ರಿಂದ ಕೆಲವು ಸಲ ಮರ್ತೋದಂಗೆ ಆಗ್ತಾ ಇರುತ್ತೆ. ಸೊ ಆದ್ರೂ ಮಾತಾಡ್ಸ್ಕೊತಾ ಇರಬೇಕು. ನಮ್ಮವರಲ್ವಾ, ಮೈಂಡಲ್ಲಿರುತ್ತೆ, ಬಟ್ ನೇಮೆಲ್ಲ ನೆನಪಾಗಿರಲ್ಲ, ಸಂಬಂಧ ನೆನಪಿರಲ್ಲ, ಬಟ್ ನಮ್ಮವರು ಅನ್ನೋದು ಗೊತ್ತಿರುತ್ತೆ. ಸೊ ಅದಕ್ಕೆ ಮಾತಾಡ್ಸ್ತಾ ಇದ್ವಿ. ಮಮ್ಮಿಗೆ ಹಂಗೆ ಹೇಳಿದ್ವಿ, ಮಮ್ಮಿಗೆ ನೆನಪಿತ್ತಲ್ವ, ಸುಮ್ಮನೆ ಮಾತಾಡಿಸ್ಬೇಕು ಅಷ್ಟೇ, ಆಮೇಲೆ ತಿಳ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ತುಂಬ ದಿನ ಆಗಿರುತ್ತೆ ಮಾತಾಡಿಸಿ, ಸೊ ಅದಕ್ಕೆ ಅದು ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ನೋಡಿ ಸ್ಯಾರಿಲಿ ಎಷ್ಟು ದೊಡ್ಡ ಹುಡುಗಿ ಥರ ಕಾಣ್ತಾ ಇದ್ದಾಳೆ ಅಂದರೆ, ಯಪ್ಪ ನಮ್ಮ ಕಣ್ಣೇ ತಾಗುತ್ತೆ ನಮ್ಮ ಮಗಳಿಗೆ. ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ಲು. ನನಗೆ ಲಂಗ ದಾವಣಿಗಿಂತ ಸ್ಯಾರಿಲಿ ಸೂಪರಾಗಿ ಕಾಣಿಸ್ತಾ ಇದ್ಲು. ನನಗದು ಒಂಥರ ಕಣ್ಣಲ್ಲಿ ನೀರು ಬರೋ ಥರನೇ ಆಗ್ತಾಯಿತ್ತು ನೋಡಿದಾಗ.
ಇದ್ದಂಗೆನೆ.
ಮದುವೆ ಹುಡುಗಿ ಥರ ಕಾಣ್ತೆ ಕೆಳಗಡೆ ತಗೊಬಂದ್ರೆ. ಹಾಂ, ಹೋಗು ಹಂಗೆ. ನೀವು ತೆಗೀರ ಬಾಕ್ಲುನಾ, ಆ ಹುಡುಗಿ ಹೋಗ್ಲಿ. ಅಪ್ಪ ಇಲ್ಲಿ ನೋಡು, ನೀನು ವಿಡಿಯೋನೇ ಮಾಡಿಲ್ಲ ನಾನು. ಮುಚ್ಚು ಮುಚ್ಚು ಮುಚ್ಚು.
ಶಾಸ್ತ್ರ ಎಲ್ಲ ಆಯಿತು. ಇವಾಗ ಫುಲ್ ಫೋಟೋ ಸೆಷನು ಸೀರೆಲಿ. ಇಲ್ಲಿ ನೋಡ್ಬೋದು ನನ್ನ ತಂಗಿ ಮಗ ಎಷ್ಟು ಕ್ಯೂಟಾಗಿದ್ದಾನೆ ನನ್ನ ಮಗ ಅಲ್ವಾ. ಸೊ ಅವನದು ಒಂದಷ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ಅವ್ನು ಕುಣಿತಾ ಇದ್ದ, ಕೈ ಕಾಲೆಲ್ಲ ಆಡಿಸ್ಕೊಂಡು. ಇವಾಗ 5 ಮಂತ್ಸ್ ಕಂಪ್ಲೀಟ್ ಆಗಿದೆ. ಬಂದವ್ರಿಗೆಲ್ಲ ಜ್ಯೂಸ್ ಕೊಟ್ಟು ಊಟ ಮಾಡೋಕ್ಕೆ ಮುಂಚೆನೇ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದೀವಿ. ಅರ್ಶಿನ ಕುಂಕುಮ ಕೊಟ್ಟಾದಮೇಲೆ ಊಟಕ್ಕೆ ಹೋಗಲಿ ಅಂತ ಊಟಕ್ಕೆ ಹೋಗ್ಬಿಟ್ಟು ಆಮೇಲೆ ಫೋಟೋ ಸೆಷನ್ ಮಾಡಿಸ್ಬಿಟ್ಟು ಎಲ್ಲರೂ ಮನೆಗೆ ಹೋಗ್ತಾಯಿದ್ರು. ಸೊ ಇದೇ ಪ್ರೊಸೀಜರಲ್ಲಿ ಎಲ್ಲರೂ ಒಬ್ಬೊಬ್ಬರೊಬ್ಬರು ಯಾರ್ಯಾರಿಗೆ ಯಾವ್ಯಾವ್ದಾಗುತ್ತೋ ಒಬ್ಬೊಬ್ಬರು ಜ್ಯೂಸ್ ಕೊಡ್ತಾಯಿದ್ವಿ, ಒಬ್ಬರು ಅರ್ಶಿನ ಕುಂಕುಮ ಕೊಡ್ತಾಯಿದ್ವಿ ಹೀಗೆ. ಇಲ್ಲಿ ಇವಾಗ ನಮ್ಮದು ಪುಟಾಣಿ ಸೈನ್ಯ ರಿಂಗ ರಿಂಗ ರೋಸಾ ಆಡ್ತಾ ಇದೆ. ನನ್ನ ಚಿಕ್ಕ ಮಗಳಿಗಂತೂ ತುಂಬ ಇಷ್ಟ. ಅವಳಿಗೆ ರಿಂಗ ರಿಂಗ ರೋಸ್ ಅನ್ನೋಕ್ಕೆ ಬರಲ್ಲ, ಪಾಕೆಟ್ ಪುಲ್ಲ ಪಾಕೆಟ್ ಪುಲ್ಲ ಅಂತ ಆಡ್ತಾ ಇರ್ತಾಳೆ. ತುಂಬ ಕ್ಯೂಟಾಗಿ ಆಡ್ತಾರೆ. ನಂಗೆ ಅವ್ರು ಆಟ ಆಡುವಾಗೆಲ್ಲ ಅದನ್ನ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಜನ ಎಲ್ಲ ಹೋದ್ಮೇಲೆ ಈಗ ನಮ್ಮ ಫ್ಯಾಮಿಲಿ ಫೋಟೋ ಸ್ಟಾರ್ಟ್ ಆಗಿದೆ. ನಾವು ಹೀಗೇನೆ function ಅಂದಮೇಲೆ ಫೋಟೋ ಗಿಟೋ ಹಿಂಜರಿಕೆ ಗಿಂಜರಿಕೆ ಇಲ್ಲ, ಫಂಕ್ಷನ್ನೇ ಮಾಡಿರೋದು ಉಂಟಂತೆ. ಅದರಲ್ಲಿ ಫೋಟೋ ತೆಗ್ಸೋದಕ್ಕೆ ಯಾಕೆ ಸಂಕೋಚ, ಎಲ್ಲರೂ ಫೋಟೋ ಆರಾಮಾಗಿ ತೆಗೆಸ್ತೀವಿ ಖುಷಿ ಖುಷಿಯಾಗಿ. ಯಾಕೆಂದರೆ ಇದೆಲ್ಲ ಸ್ವೀಟ್ ಮೆಮೊರೀಸ್ ಇರಬೇಕಲ್ವ ಲೈಫಲ್ಲಿ. ಸೊ ಎಷ್ಟೇ function ಆದ್ರೂ ಎಲ್ಲದರಲ್ಲೂ ಫೋಟೋ ಇರಲೇಬೇಕು ನಮಗೆ. ಸೊ ಇವಾಗ ನಾವೆಲ್ಲ ಫ್ಯಾಮಿಲಿ ನಿಂತಿದ್ದೀವಿ ಕ್ಯೂ ಅಲ್ಲಿ ಫೋಟೋ ತೆಗ್ಸೋದಕ್ಕೆ ಅಂತ ಹೇಳ್ಬಿಟ್ಟು. Group photo, single photo, so ಇದೇ ರೀತಿ ಫೋಟೋಗಳ ಸೆಷನ್ ನಡೀತಾ ಇದೆ.
ಹಾಂ, ನಡೀರಿ ನಡೀರಿ. ಏ ಪುಟ್ಟ ಪಿಂಕು ಬಾಯಲ್ಲಿ, ಪಿಂಕು ಪುಟ್ಟೊಂದು ಒಂದು ಫೋಟೋ. ಅವು ಬಂದ್ಬಿಟ್ರು.
ನಮ್ಮಪ್ಪನ ತಂಗಿದಿರೋರು, ನಮ್ಮ ಚಿಕ್ಕಪ್ಪ, ನಮ್ಮಪ್ಪ ಮಿಸ್ಸು. ಸೊ ಎಲ್ಲರೂ ಒಟ್ಟಿಗೆ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಸ್ವಲ್ಪ ಮನ್ಸಿಗೆ ಕೂಡ ಬೇಜಾರಾಗಿದ್ದು ನಿಜ, ಅಪ್ಪ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಇವ್ರ ಜೊತೆ ಎಲ್ಲ ಅಪ್ಪನೂ ಇವಾಗ ಇರ್ತಾಯಿದ್ರು ಅಂತ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮು. ಇಲ್ಲಿ ಬನ್ನಿ, ನಮ್ಮ ಹೊಸ ಮದುವೆ ಹೆಣ್ಣು ಗಂಡು ತೋರಿಸ್ತೀನಿ. ಬೇರೆಯವರು ಅಂದರೆ ಈಗ ನೆಕ್ಸ್ಟ್ ಮದುವೆ ಆಗೋರು ಬರೋ ತನಕ ಇವರೇ ನಮಗೆ ಹೊಸ ಮದುವೆ ಹೆಣ್ಣು ಗಂಡು. ಸೊ ಹಾಗೇ ಇರಬೇಕು. ಹೊಸ್ದಾಗಿ ಮದುವೆ ಆಗಿದಾಗ ಅಂತಲ್ಲ, ಯಾವಾಗ್ಲೂ ಅಷ್ಟೇ ಪ್ರತಿದಿನವೂ ಎಂಜಾಯ್ ಮಾಡಬೇಕು ಹೊಸ ದಿನ ಅನ್ನೋ ಥರ, ಆವಾಗಲೇ ಚೆನ್ನಾಗಿರತ್ತೆ. ನಮ್ಮ ಹುಡುಗ ಹುಡುಗಿಗೆ ಯಾರ್ದೂ ದೃಷ್ಟಿ ಬೀಳದೇ ಇರಲಪ್ಪ. ಇವಾಗ ಫ್ಯಾಮಿಲಿ ಫೋಟೋಶೂಟ್ ಸ್ಟಾರ್ಟು. ಎಲ್ಲರೂ ವೆಯ್ಟಿಂಗು, ಒಬ್ಬರಾದ್ಮೇಲೆ ಒಬ್ಬರು ಫೋಟೋ ತೊಗೊಳಕ್ಕೆ. ನಮಗಂತೂ ಯಾವಾಗಲೂ ಹಿಂಗೇನೆ, ಯಾವುದೇ function ಆದ್ರೂ ಫೋಟೋಶೂಟ್ ಮಾಡಿಸ್ತಾನೆ ಇರ್ತೀವಿ. ಇವರು ಮನು ಅಣ್ಣ ಊಟ ಕಡೆ ಪಾಪ ಎಲ್ಲ ನೋಡ್ಕೊತಾ ಇದ್ರು. ಸೊ ಇವಾಗ ಫೋಟೋ ತೆಗ್ಸೋಣ ಅಂದ್ಬಿಟ್ಟು ಕರೆಸ್ತಾ ಇದ್ದೀವಿ. ಎಷ್ಟೇ function ಆದರೂ ಎಷ್ಟೇ ಫೋಟೋ ತೆಗ್ಸಿದ್ರು ನಾವಂತೂ ಎಲ್ಲ ಫಂಕ್ಷನಲ್ಲೂ ಫೋಟೋ ತೆಗಿಸ್ತೀವಿ. ಅದೆಲ್ಲ ಒಂಥರ ಸ್ವೀಟ್ ಮೆಮೊರೀಸ್ ಅಲ್ವಾ, ಅದೆಲ್ಲ ಇರಬೇಕು. ನೋಡಿ ನಮ್ಮ ಹುಡುಗ ಅವ್ರ ಹುಡುಗಿ ಜೊತೆ ಫೋಟೋ ತೆಗಿಸ್ಬೇಕು ಅಂದ್ಬಿಟ್ಟು ತೆಗ್ಸ್ಕೊತಾ ಇದ್ದಾರೆ.
ಅವ್ರು ದೊಡ್ಡ ಹಾಕಿಸ್ತಾರೆ ಅವ್ರು.
ಆಯ್ತು, ಕ್ಯಾನ್ಸಲ್ ಮಾಡ್ತೀನಿ ನೀನು.
ಇಲ್ಲ, ಯಾವ್ದು ಕ್ಯಾನ್ಸಲ್ ಮಾಡ್ತಾರೆ? ಸಪ್ರೇಟ್ ಅದು ನಾನು ಕೊಡ್ತೀನಿ ಅಂದ್ಬಿಟ್ಟು ಹಾಕಿಸ್ತಾರೆ ಬೇಕಂತ.
ಸಪ್ರೇಟ್ ಆಗಿ ಮಾಡ್ಸಿರಾಯ್ತು.
ಒಂಚೂರು ಮುಂದೆ, ಒಂಚೂರು ಮುಂದೆ ಮೊಬೈಲ್ಗಳು ಸೈಡ್ ಕೊಟ್ಬಿಡಿ ಅವ್ರಿಗೆ.
ಆ ರೀತಿ ಇರಬೇಕು ಯಾವಾಗಲೂ, ಎಂಜಾಯ್ ಮಾಡ್ತಾ ಇರಬೇಕು. ಜೀವನ ತುಂಬ ಕ್ಷಣಿಕ, ಪ್ರತಿ ಕ್ಷಣ ಪ್ರತಿದಿನ ಎಂಜಾಯ್ ಮಾಡ್ತಾ ಇರಬೇಕು. ಇವರು ನಮ್ಮ ಎರಡನೇ ಅತ್ತೆ ಮಗ, ಅವ್ರ ವೈಫು ಮತ್ತು ಅವ್ರ ಮಕ್ಕಳು. ನನಗೆ 3 ಜನ ಅತ್ತೆದಿರು, ಒಬ್ಬರಲ್ಲ ಇಬ್ಬರಲ್ಲ ನೋಡಿ 3 ಜನ ಅತ್ತೆ. ಫೈನಲಿ ಫ್ಯಾಮಿಲಿ ಫೋಟೋ ತೆಗಿತಾ ಇದ್ದೀವಿ. ಇದು ಫುಲ್ಲು ನಮ್ಮ ಫ್ಯಾಮಿಲಿ. ಸೊ ಇದೆಲ್ಲ ಆದಮೇಲೆ ನಾವೊಂದು ನಮ್ಮದು ಗ್ರೂಪ್ ಓಪನ್ ಮಾಡಿದ್ದೀವಿ. ಗ್ರೂಪ್ಗೆ ಏನಂತ ಹೆಸರು ಕೊಟ್ಟಿದ್ದೀನಿ ಗೊತ್ತಾ? ನಗುವಿನ ಅರಮನೆ ಅಂತ. ಚೆನ್ನಾಗಿದೆ ಅಲ್ವಾ? ಇಲ್ಲಿರೋರೆಲ್ಲ ಹಂಗೇನೆ ಖುಷಿ ಖುಷಿಯಾಗಿರ್ತಾರೆ, ಆರಾಮಾಗಿರ್ತಾರೆ. ಅದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ ಹಾಗೆ. ಜಗಳ ಆಯಿತಾ ಅಲ್ಲೇ ಮಾತುಕತೆ ಆಯಿತು, ಮುಗೀತು. ಎಲ್ಲರೂ ಹಾಗೆ ಖುಷಿ ಖುಷಿಯಾಗಿರ್ತಾರೆ, ಅದನ್ನ ಎಳ್ಕೊಂಡು ಹೋಗಲ್ಲ. ಒಬ್ರು ಕಂಡ್ರೆ ಒಬ್ರು ಹೊಟ್ಟೆ ಕಿಚ್ಚಲ್ಲ, ಮತ್ತೆ ಇನ್ನೂ ಖುಷಿ ಪಡ್ತೀವಿ.
ಫಸ್ಟು ನಾವು ಚೆನ್ನಾಗಿರುತ್ತಾನೆ ಗಂಡನ್ ಚೆನ್ನಾಗಿ ನೋಡ್ಕೊಳಕ್ಕಾಗೋದು ಅನ್ನವಾ.
ಇಲ್ಲಿ ವಿಡಿಯೋ ಮಾಡಿದ್ರೆ ಈಗ ಈರುಳ್ಳಿ ವಿಡಿಯೋ ಮಾಡ್ತೀನಿ, ಹಾಕ್ಬಿಡಿ ಯೂಟ್ಯೂಬ್ಗೆ. ಇದು ಹಾಕಿ ಬೇಕಾದ್ರೆ ಅದು ಮಟನ್ ಗಿಟ ತತ್ತೀನಿ, ಮಟನ್ ತಂದ್ಮೇಲೆ ಹಾಕಿ. ಎಂತಕ್ಕೆ
ಏ ಪುಟ ನಿಂಬೆಹಣ್ಣು ಚೆನ್ನಾಗಿರೋದಾಕು.
ಚೆನ್ನಾಗಿಲ್ವಾ ಅದು?
ಹ್ಞೂ ಆ ಎಂಟಿ ಅಂದಕ್ಕೆ ಎರಡೆರಡು ಹಾಕೋಯ್ತಾನೆ. ಮಟನ್ ಕೊಟ್ಬಿಡ್ರಿ ಕಣಪ್ಪ ಅವ್ನ ಕೈಗೆ.
ನೆಂಟ್ರದ್ದೆಲ್ಲ ಊಟ ಆಯಿತು, function ಕೂಡ ಮುಗೀತು. ಪಾಪುಗೂ ಸ್ವಲ್ಪ ಊಟ ಕೊಟ್ಬಿಟ್ಟು ಬಂದು ನಾವು ಈಗ ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಸೊ ಏನೇನು ಅಡುಗೆ ಮಾಡಿದ್ದೀವಿ ಅಂತ ನೋಡ್ಬೋದು. ಫುಲ್ಲು ನಮ್ಮ ಕಾಂದನ್ ಫುಲ್ ಈ ಕಡೆ ಕೂತಿದ್ದೀವಿ. ಮುದ್ದೆ ಅಂತೂ ಇದ್ದೇ ಇರುತ್ತೆ. ಮಂಡ್ಯ ಸೈಡಲ್ಲಿ ನಾನ್ ವೆಜ್ ಊಟ ಅಂದರೆ ಫಸ್ಟು ರಾಗಿ ಮುದ್ದೆ, ಮಟನ್ ಸಾರು, ಗೊಜ್ಜು, ಚಾಪ್ಸು, ಅದ್ರ ಜೊತೆಗೆ ಫಿಶ್ ಕಬಾಬ್ ಮಾಡಿಸಿದ್ರು. ಸಖತ್ತಾಗಿತ್ತು ಅದು, ದೊಡ್ಡ ದೊಡ್ಡ ಪೀಸು, ನಂಗೆ ಅದು ಸಖತ್ ಇಷ್ಟ ಆಯಿತು. ಗೊಜ್ಜಂತೂ ಸಖತ್ತಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನಾವಂತೂ ಗೊತ್ತಲ್ಲ, ಮಂಡ್ಯದವ್ರು ಕೇಳಂಗೆ ಇಲ್ಲ ನಾನ್ ವೆಜ್ ಊಟ ಅಂದರೆ ಚೆನ್ನಾಗಿ ಬಾರಿಸ್ತಾ ಇದ್ವಿ. ಮುದ್ದೆ ತಿಂದ್ಬಿಟ್ರಂತೂ ಗೊಜ್ಜಿನ ಜೊತೆ ಆಹಾ, ಆಗಲೇ ಬಾಯಲ್ಲಿ ನೀರು ಬರ್ತಾಯಿತ್ತು ನನಗೆ ನೋಡುವಾಗಲೇ. ಇವಾಗ ವೀಡಿಯೋ ಮಾಡುವಾಗಲೂ ಬಾಯಲ್ಲಿ ನೀರು ಬರ್ತಾಯಿತ್ತು. ಫಿಶ್ ಲಾಸ್ಟಲ್ಲಿ ಕೂತಿದ್ವಾ, ಬೋನಸ್ ಥರ ಎರಡೆರಡು ಫಿಶ್ ಫ್ರೈ ಸಿಕ್ತು. ಊಟ ಅಂತೂ ಸೂಪರಾಗಿತ್ತು. ನಾನ್ ವೆಜ್ ಊಟ ಮಾಡದೇ ಇರೋರಿಗೆ ವೆಜ್ ಊಟ ಕೂಡ ಮಾಡಿಸಿದ್ವಿ. ಮಾತುಕತೆ ಜೊತೆ ಊಟನೂ ಎಕ್ಸ್ಟ್ರಾ ಹಾಕಿಸ್ಕೊಂಡು ಜಾಸ್ತಿ ಮಾತಾಡಿಕೊಂಡು ಊಟ ಮುಗಿಸಿದ್ವಿ. ಎಲೆ ನೋಡ್ಬೋದು, ನನ್ನ ಎಲೆ ಅಂತೂ ಕೊಟ್ಟಾಗ ಹೇಗಿರುತ್ತೋ ಹಾಗೆ ನೀಟಾಗಿರುತ್ತೆ. ಬೇರೆಯವರೆಲ್ಲ ನೋಡಿ ಎಷ್ಟು ವೇಸ್ಟ್ ಮಾಡಿದ್ದಾರೆ. ನಾನು ಇದನ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನಮ್ಮ ಮನು ಅಣ್ಣನ ಶ್ರಮ ಇರುತ್ತೆ ಅದರಲ್ಲಿ ಅಲ್ವಾ. ಯಾರು function ಗೆ ಖರ್ಚು ಮಾಡಿರ್ತಾರೋ ಸೊ ಅವ್ರ ಶ್ರಮ ಇರುತ್ತೆ. ಒಂದೊಂದು ಅಗ್ಲಿಗೂ ಅವ್ರು ತುಂಬ ಕಷ್ಟಪಟ್ಟು ದುಡ್ದಿರ್ತಾರೆ. ನೀವು ಯಾವುದೇ function ಗೆ ಹೋದ್ರೂ ಅಷ್ಟೇ, ನಿಮ್ಗೆ ಇಷ್ಟ ಇದೆಯಾ ಹಾಕಿಸ್ಕೊಂಡು ಖಾಲಿ ಮಾಡ್ತೀವಿ ಅಂದರೆ ಮಾತ್ರ ಹಾಕಿಸ್ಕೊಳ್ಳಿ, ಇಲ್ಲಾಂದರೆ ದಯವಿಟ್ಟು ಹಾಕಿಸ್ಕೊಂಡು ವೇಸ್ಟ್ ಮಾಡಬೇಡಿ. ಜೊತೆಗೆ ಏನಂತಂದರೆ ಇನ್ನೊಬ್ರಿಗೆ ಲಾಸ್ಟಲ್ಲಿ ಒಂದೊಂದ್ಸಲ ಊಟ ಸಿಗಲ್ಲ, ಖಾಲಿ ಆಗಿಬಿಟ್ಟಿರುತ್ತೆ. ಸೊ ಅವ್ರಿಗಾರು ಊಟ ಮಾಡ್ಬೋದು. ಸೊ ಅದಕ್ಕೆ ವೇಸ್ಟ್ ಮಾಡಬೇಡಿ, ಎಷ್ಟು ಬೇಕೋ ಅಷ್ಟನ್ನು ಹಾಕ್ಸ್ಕೊಂಡು ಊಟ ಮಾಡಿ. ನಿಮ್ಗೆ ಇನ್ನೂ ಬೇಕಾ ಹಾಕಿಸ್ಕೊಂಡು ಊಟ ಮಾಡಿ, ಬಟ್ ವೇಸ್ಟ್ ಮಾತ್ರ ಮಾಡಬೇಡಿ. ನಾನಂತೂ ಯಾವಾಗಲೂ ಮಾಡಲ್ಲ. ಅದಾದಮೇಲೆ ನಾವು ಅಲ್ಲೇ ಸ್ವಲ್ಪ ಶಾಪಿಂಗ್ಗೆ ಅಂತ ಬಂದಿದ್ದೀವಿ.
ಪ್ಲೇನು ಪ್ಲೇನ್ 750 ಅವರು.
ನಾ ಮದ್ವೆಲಿ ನಮ್ಗೆಲ್ಲರಿಗೂನುವೆ.
ಆಗ ಇಲ್ಲಿ ಸೀರೆ ತಗೊತಾ ಇರೋದು ಏನಕ್ಕೆ ಅಂತ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ. ಅದನ್ನು ನಾನು ನಿಮಗೆ ಸೀರೆ ತಗೊಂಡ್ಮೇಲೆ ಆ ವಿಡಿಯೋದಲ್ಲೇ ಹೇಳ್ತೀನಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.